Hi friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತೊಂದು ಹಳ್ಳಿ ಕಡೆ ಎಲ್ಲ ಮಾಡ್ತೀವಲ್ಲ uppsaaru khara, ಆ ಥರ ಖಾರ ಅದು ಒಳ್ಕಲಲ್ಲಿ ರುಬ್ಬೋದು ಮಾಡ್ತಾಯಿದ್ವಿ ನಾವು. ಈ uppsaaru khara ಮೊಸಪ್ಪು ಎಲ್ಲ ಕ ಒಳ್ಕಲಲ್ಲೇ ರುಬ್ಬೋದು. ಅದಕ್ಕೆ ಫಸ್ಟಿಗೆ ನಾವು ಏನು ಮಾಡ್ಕೊಪ ಬೇಕಪ್ಪ, ಇದು ಹೇಗಪ್ಪ ಮಾಡೋದು ಅಂದರೆ, ಫಸ್ಟಿಗೆ ನಾನು ಸ್ವಲ್ಪ ಕಾಯಿ ತೊಗೊಂಡಿದ್ದೀನಿ. ಕಾಯಿನ ಸ್ವಲ್ಪ ಹಂಗೆ ಬಾಣಲಿಲಿ ಪೀಸ್ ಪೀಸ್ ಮಾಡ್ಕೊಂಡು ಹುರ್ಕೋತಾ ಇದ್ದೀನಿ. ಈ ಥರ ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ಕೊಂಡು ಹುರ್ಕೋಬೇಕು. ನಾವು ಹಳ್ಳಿ ಕಡೆ ಎಲ್ಲ ಅವಾಗ ಒಲೇಲಿ ಮಾಡಬೇಕಾದ್ರೆ ಬೆಂಕಿ ಕೆಂಡದಲ್ಲೇ ಒಂದಿಷ್ಟು ಕಾಯಿನ ಪೀಸ್ ಮಾಡಿ ಬಿಸಿ ಮಾಡ್ಕೋತಾ ಇದ್ವಿ. ಆಮೇಲೆ ಮೆಣಸಿನ್ಕಾಯಿನೂ ಅಷ್ಟೇ ಆ ಕೆಂಡದಲ್ಲೇ ಸುಟ್ಕೋತಾ ಇದ್ವಿ. ಅದು ತುಂಬ ಚೆನ್ನಾಗಿರೋದು ಖಾರ. ಆದರೆ ಸಿಟಿಲೆಲ್ಲ ಇವಾಗ ಒಲೆಗಳಿಲ್ಲದೆ ಇರೋದ್ರಿಂದ ಈ ಥರನೇ ಮಾಡ್ಕೋಬೇಕು. ಈ ಥರ ಬಾಣಲೀಲಿ ಇವಾಗ ಮೆಣಸಿನ್ಕಾಯಿ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ಅದನ್ನು ಸಣ್ಣ ಉರಿಲಿ ಬಿಸಿ ಮಾಡ್ಕೋಬೇಕು, ಸೀದೋಗ್ಬಾರ್ದು ಆ ಥರ. ಆಮೇಲೆ ಘಾಟ್ ಆಗ್ಬಿಡುತ್ತೆ ಜಾಸ್ತಿ ಉರಿ ಮಾಡಿಕೊಂಡ್ರೆ. ಇದನ್ನು ಬೇಕಾದ್ರೆ ನೀವು ಹಸಿಮೆಣ್ಸಿನ್ಕಾಯಲ್ಲೂ ಮಾಡ್ಕೋಬೋದು, ಸೇಮ್ ಪ್ರೋಸೆಸ್ ಎಲ್ಲನೂ ಅದೇನೆ. ಇದೊಂದು ಒಣಮೆಣ್ಸಿನ್ಕಾಯಿ ಬದಲು ಹಸಿಮೆಣ್ಸಿನ್ಕಾಯಿ ಹಾಕೋಬೋದು. ಕೆಲವರು ಹಸಿಮೆಣ್ಸಿನ್ಕಾಯಿ ಬೇಡ ಅನ್ನೋರು ಈ ಥರ ನಾವು ಒಣಗಿದ ಎರಡರಲ್ಲೂ ಮಾಡ್ತೀವಿ ನಾವು. ಇವತ್ತು ಒಣಗಿದ ಮೆಣ್ಸಿನ್ಕಾಯಲ್ಲಿ ಮಾಡ್ತಾಯಿದ್ದೀನಿ. ಈ ಥರ ಸಣ್ಣ ಉರಿಲಿ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡಾದ್ಮೇಲೆ ಇದಕ್ಕೇನೇನಪ್ಪ ಬೇಕು ಅಂದರೆ ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಇದಿಷ್ಟು ಇದಕ್ಕೆ ಬೇಕಾಗಿರೋದು. ಇದು ಸಣ್ಣ ಉರಿಲೇ ಚೆನ್ನಾಗಿ ಹುರಿಬೇಕು ನೋಡಿ. ಈ ಥರ ಎಲ್ಲ ಕಡ್ಡಿ ತೆಗೆದ್ಬಿಟ್ಟು ಪುಡಿ ಮಾಡ್ಕೊತಾ ಇದ್ದೀನಿ. ತೆಂಗಿನಕಾಯಿ ಮತ್ತು ಮೆಣಸಿನ್ಕಾಯಿ, ಹುಣಸೆಹಣ್ಣು ಇದಿಷ್ಟನ್ನು ಚೆನ್ನಾಗಿ ನುಣ್ಣಗೆ ಫಸ್ಟಿಗೆ ರುಬ್ಕೋಬೇಕು ಚೆನ್ನಾಗಿ. ಆಮೇಲೆ ನಾವು ಇದಕ್ಕೆ ಜೀರಿಗೆ, ಮೆಣಸು, ಬೆಳ್ಳುಳ್ಳಿ ರುಬ್ಕೊ ಹಾಕ್ಕೊಂಡು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ರುಬ್ಬಬೇಕು. ಕೊತ್ತಂಬರಿ ಸೊಪ್ಪು ಬೆಳ್ಳುಳ್ಳಿನ ಗಮ್ಮಂತ ವಾಸನೆ ಕೊಡೋದು. ಜೀರಿಗೆ, ಮೆಣಸು ಇದೆಲ್ಲ ಒಳ್ಳೆ ಸ್ಮೆಲ್ ಕೊಡುತ್ತೆ. ಅದು ಕೈಯಲ್ಲಿ ರುಬ್ಬಿಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಆಗಲೇ ಹೇಳ್ದಾಗಿದೆ ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಉಪ್ಪು, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು. ಇದ್ದರೆ ಕರ್ಬೇವಿನ ಸೊಪ್ಪು ಹಾಕ್ಬೋದು, ಕರ್ಬೇವಿನ ಸೊಪ್ಪು ಇರಲಿಲ್ಲ. ಕೊತ್ತಂಬರಿ ಸೊಪ್ಪು ಜಾಸ್ತಿ ಗಮ್ಮನ ನೋಡಿ. ಈ ಥರ ರೆಡಿ ಆಯಿತು. ಇವಾಗ ಇದಕ್ಕೆ ನಾವು ಜೀರಿಗೆ, ಮೆಣಸು ಜೀರಿಗೆ ಮೆಣಸು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ಕೈ ಮಾತ್ರ ಸ್ವಲ್ಪ ಚೆನ್ನಾಗೇ ಉರಿಯುತ್ತೆ ಇದು ಕೈಯಲ್ಲಿ. ಈಗೆಲ್ಲ ಮಿಕ್ಸಿಗೆ ಹಾಕ್ಕೊಂಡ್ಬಿಡ್ತಾರೆ ಚಿಕ್ಕ ಜಾರಲ್ಲಿ, ಆದರೆ ಕೈ ಕಲ್ಲಲ್ಲಿ ರುಬ್ಬಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ನಾವು ಒಂದು ಸ್ವಲ್ಪ ಜಾಸ್ತಿ ರುಬ್ಬಿಟ್ಕೊಂಡ್ಬಿಡ್ತೀವಿ. ಇವಾಗ ರೊಟ್ಟಿ ಮಾಡಿದಾಗ ಅರ್ಜೆಂಟಾಗಿ ಒಂದು ರೊಟ್ಟಿ ತೊಟ್ಕೊತೀವಿ, ಆವಾಗ ಅದು ಖಾರ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿನ್ಬೋದು. ಇಲ್ಲ ಬಿಸಿ ಅನ್ನ ಇರುತ್ತೆ, ಅದಕ್ಕೆ ಒಂಚೂರು ತುಪ್ಪ ಖಾರ ಹಾಕ್ಕೊಂಡು ತಿನ್ಕೋಬೋದು. ಎಲ್ಲದಕ್ಕೂ ಯೂಸ್ ಆಗುತ್ತೆ ಇದು ಖಾರ. ಇಲ್ಲ ಒಂದು ಒಂಚೂರು ಬೇಳೆ ಹಾಕಿ uppsaaru ಮಾಡ್ಕೋಬೋದು. ಇಲ್ಲ ಇನ್ನೊಂದು ತರಕಾರಿ ಇದ್ದರೆ ಬೇರೆ ಥರ uppsaaru, ಸೊಪ್ಪು uppsaaru, ಹಿಂಗೆ ಖಾರ ಇದ್ದುಬಿಟ್ರೆ ವೆರೈಟಿ ವೆರೈಟಿಯಾಗಿ ಮಾಡ್ಕೋಬೋದು. ಬೇಕಾದರೆ ಈ ಥರ ರುಬ್ಬಿಟ್ಕೊಂಬಿಟ್ರೆ ತುಂಬ ಯೂಸ್ಫುಲ್ ಆಗುತ್ತೆ ನೋಡಿ. ಈ ಥರ ರುಬ್ಬಾದ್ಮೇಲೆ ಖಾರ ಎತ್ಕೊಂಡ್ಬಿಟ್ಟು ಆ ನೀರನ್ನ ತೊಳೆದ್ಬಿಟ್ಟು ನಾವು ಉಪ್ಸಾರಿಗೆ ಹಾಕ್ಕೋಬೇಕು. ಆವಾಗ uppsaaru ಟೇಸ್ಟ್ ಇರುತ್ತೆ. ಕೆಲವರು ಟೊಮೊಟೊ ಹಾಕ್ಕೊಂಡು ರುಬ್ತಾರೆ, ನಾವೇನು ಆ ಥರ ರುಬ್ಬಲ್ಲ. ಮಾಮೂಲಿ ತೊಳೆದ್ಬಿಟ್ಟು ಆ ನೀರನ್ನ ನೀಟಾಗಿ ಉಪ್ಸಾರಿಗೆ ಹಾಕ್ಕೋತೀವಿ. ಈ ಥರ uppsaaru ಮಾಡಿ ನೋಡಿ, ಖಾರ ರುಬ್ಬಿ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಒಂದು ವಾರ ಹದಿನೈದು ದಿನ ಇಟ್ಕೋಬೋದು. ಹಳ್ಳಿ ಕಡೆ ಎಲ್ಲ ಈ ಥರ ರುಬ್ಬಿಟ್ಕೊಂಡ್ಬಿಟ್ರೆ ದಿನ ಒಂದೊಂದು ಥರ uppsaaru ಮಾಡ್ತಾರೆ. ಈ ಥರ ಮಾ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching friends.